ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್.
ಮೊನ್ನೆ ನಾನಾ ನಿಖಿಲ್ ಹಾಕೊಂಡ್ಬೇಕಾದ್ರೆ ನಿಖಿಲ್ ನನಗೆ ಹೇಳ್ದ, ಕಕಾವನ ಬೆಂಗಳೂರಿಗೆ ಹೋಗಿ ಬರಗೂಡದ ಒಂದು ಸಭೆ ಮಾಡೋನು, ಮತ್ತು ಮಂದಿ ತಲೆಯಾಗ ಏನಕ್ಕೆ ಏನ್ರಿ ಹಾಕಾಕತ್ತಾರೋ, ಅದಕ್ಕೆ ನಾನಾ ನೀನ ಇಬ್ರು ಕೂಡಿ ಅದಕ್ಕೆ ಉತ್ತರ ಕೊಟ್ಟ ಅದಕ್ಕೆ ಫುಲ್ ಪಾಯಿಂಟ್ ಇಟ್ಟುಬಿಡುನು ಅನ್ನುವಂಥ ಲೆಕ್ಕಕ್ಕೆ ನಿಖಿಲ್ ಕತ್ತಿಯವರು ಸೂಚನೆ ಮಾಡಿದ ಪ್ರಕಾರ ಶುಕ್ರವಾರ ದಿವಸ ನೀ ಕರಿ, ಶುಕ್ರವಾರ ದಿವಸನ ಈ ಕಾರ್ಯಕ್ರಮ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿದಂಥ ಸಂದರ್ಭದಲ್ಲಿ ಈ ಸಭೆಯನ್ನು ಆಯೋಜನೆ ಮಾಡಿದೆ. ಬಹುಶಃ 2 ದಿನದಾಗ ಎಲ್ಲರಿಗೂ ಇಡೀ ಹುಕ್ಕೇರಿ ತಾಲೂಕಿನಾಗ 2448 ಮೊಬೈಲ್ ಫೋನ್ ನನ್ನ ಕಡೆ ನಂಬರ್ ಅದಾವ. 2448 ಮೊಬೈಲ್ ನಂಬರ್ ನನ್ನ ಕಡೆ ಅದಾವು. ವಿಶ್ವನಾಥ್ ಶುಗರ್ ಸಕ್ಕರೆ ಕಾರ್ಖಾನೆಯಿಂದ, VSL Bagewadi ಫ್ಯಾಕ್ಟರಿಯಿಂದ 2 ಫೋನ್ ಮುಖಾಂತರ 2 ದಿನದಾಗ ಎಲ್ಲರಿಗೂ ಬಹುಶಃ ಫೋನ್ ಮಾಡಿ ವಿಶ್ವರಾಜ ಭವನ ಹುಕ್ಕೇರಿ ಇಲ್ಲಿ ಕಾರ್ಯಕರ್ತರ ಸಭೆ ಇದೆ, ತಾವು ಬರಬೇಕು, ನಿಖಿಲ್ ಕತ್ತಿಯವರು ಮತ್ತು ಸಣ್ಣ ಸಾಹುಕಾರ ರಮೇಶ್ ಕತ್ತಿಯವರು ಅದರಲ್ಲಿ ಭಾಗವಹಿಸ್ತಾರೆ, ನೀವು ಬರಬೇಕು ಅನ್ನೋಂಥ ಮನವಿಯನ್ನು ಮಾಡಿದ್ದೀನಿ. 2448 ಪೈಕಿ ಬಹುಶಃ ನೀವು ಬರುದಲ್ಲ, ನಿಮ್ಮ ಜೋಡಿನೂ ಒಂದು ಇಬ್ಬಿಬ್ರು ಕರ್ಕೊಂಡು ಬಂದಂಗ ಅನ್ಸಾಕತ್ತ. ರಮೇಶ್ ಕತ್ತಿ ಮೌನ ಯಾಕದಾನ ಅನ್ನುವಂತ ಒಂದು ಪ್ರಶ್ನೆ. ಯಾಕೆ ನಾವು ರೈತರ ಮಂದಿ, ನಾವು ರೈತಕಿ ಮಂದಿ, ನಾವು ರೈತಕಿ ಮಂದಿ. ರೈತಕಿ ಮಂದ್ಯಾಗ 2 ಎತ್ತುಗಳು ಇರ್ತಾವ. ಒಂದು ಎತ್ತು ಸತ್ತಂದ್ರೆ ಇನ್ನೊಂದು ಎತ್ತು ಆಳಾಗ್ಬೇಕಾದ್ರೆ 2 ವರ್ಷ ತಗೋತೈತಿ. ನಾವು ರೈತಕಿ ಮಂದಿ ಯಾರು ಹೊಲ್ದಾಗದ್ರೆ ಅವ್ರಿಗೆ ಹೇಳಕತ್ತಂತ, ಪ್ರತಿಯೊಬ್ಬ ರೈತರ ಮನ್ಯಾಗ 2 ಎತ್ತಿರ್ತಾವ. ಏನೋ ಆಕಸ್ಮಿಕವಾಗಿ ಒಂದು ಎತ್ತ ತೀರಿ ಹೋದ್ರ ಇನ್ನೊಂದು ಎತ್ತ ಆಳಾಗ್ಬೇಕಾರ 2 ವರ್ಷ ಟೈಮ್ ತಗೋತೈತಿ. ಹಂಗ ನಮ್ಮ ಅಣ್ಣ ತೀರಿ ಹೋದಾಗಿಂದ ನಾ ಇನ್ನೂ ತಕ ಆಳಾಗಾಕ ನಂಗೆ ಶಕ್ತಿ ಇದ್ದಿರ್ಲಿಲ್ಲ. ಬರೇ ತಲೆಯಾಗ ಅದ ವಿಚಾರ ಬರ್ತಿತ್ತು. ಅದ್ರ ಸಲುವಾಗಿ ನಾ ಬಹಳ ಮೌನವಾಗಿ ಅದನ್ನು ಸ್ವೀಕಾರ ನೋಡ್ಕೋತ ಇದ್ನ, ದಿನದ ವಿದ್ಯಮಾನಗಳನ್ನು ನೋಡ್ಕೋತ ಇದ್ನಿ. ಹಿರಣ್ಯಕೇಶಿ ಇರ್ಬೋದು, TAPCMS ಇರ್ಬೋದು, ಇಲೆಕ್ಟ್ ಸೊಸೈಟಿ ಇರ್ಬೋದು, ಮತ್ತು PLD bank ಇರ್ಬೋದು, APMC ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದಿರ್ಬೋದು, ಎಲ್ಲ ಸಮಾಧಾನ ನೋಡ್ಕೋತಿದ್ನಿ.
ಯಾಕಂದ್ರೆ ಎಲ್ಲಾ ನಿಸ್ತರ್ಸ ಒಬ್ಬ ಭೂಮಿ ಮ್ಯಾಗಿಲ್ಲ ಅದ. ಯಾವರ ಕೊಯ್ಕಂದ್ರ ಅವನು ಏನ್ ಮಾಡ್ಬೇಕಂತ ಮಾಡುವಂತ ಮನುಷ್ಯ ನನ್ನ ಅಣ್ಣ ಉಮೇಶ್ ಕತ್ತಿ ಭೂಮಿ ಮ್ಯಾಗ ಇಲ್ಲ ಅದ. ಅವು ಇಲ್ಲಾದಂತ ಸಂದರ್ಭದಾಗ ಯಾವ ಕೊಡ ತುಳುಕ್ತಾವು, ಯಾವ ಕೊಡ ತುಳುಕುದಿಲ್ಲ, ಯಾವ ಸಮಾಧಾನ ಇರ್ತಾವು, ಯಾವ ಸಮಾಧಾನ ಇರಲ್ಲ ಅನ್ನೋ ಸಲುವಾಗಿ ಸಮಾಧಾನಲೇ ಇದ್ನ. ಆದ್ರೆ ಇದ್ರೊಳಗೆ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆಯವ್ರು ತಪ್ಪಣಂಗಿಲ್ಲ. ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಬಿಲ್ ನಿತ್ತು, ಆಸ್ತಿ ಒತ್ತೆ ಒಗೆದು, ಜನರಲ್ ಬಾಡಿ ಕರೆದು, ಕಬ್ಬಿನ ಬಿಲ್ ಕೊಟ್ಟು, HNT ಕೊಟ್ಟು, ಕಬ್ಬಿನ ಬಿಲ್ ಕೊಟ್ಟು, HNT ಕೊಟ್ಟು, ಕಮಿಷನ್ ಕೊಟ್ಟು, ಇನ್ನುಳಿದಂತ ಬಾಕಿ ಜನರ ಬಾಕಿಗಳನ್ನ ಕೊಟ್ಟ ನಂತರ ಒಂದು ಜನರ ಮೀಟಿಂಗ್ ಕರೆದ. ಜನರಲ್ ಮೀಟಿಂಗ್ ಕರೆದು ಏನ್ ಹೇಳಿ, 594 ಕೋಟಿ ರೂಪಾಯಿ ಸಾಲ ಇತ್ತು. ಇದ್ರ ಬಡ್ಡಿ ವರ್ಷ 75 ಕೋಟಿ ಆಕೈತಿ. ಹಿಂಗ ನಡೆದ್ರೆ ನಡ್ಸಾಕ ಆಗಂಗಿಲ್ಲ. ಬಡ್ಡಿ ತುಂಬಾಕನ ನಾ ಸಾಲ ಮಾಡ್ಬೇಕಾಕೈತಿ, ಕಂತು ತುಂಬಾಕನ ನಾ ಸಾಲ ಮಾಡ್ಬೇಕಾಕೈತಿ. ಅದಕ್ಕೆ ಲೀಸ್ ಕೊಡ್ಬೇಕು ಅನ್ನುವಂಥ ವಿಷಯ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ನಾ ಮಂಡನ ಮಾಡಿ ಅದ್ರ ಪ್ರಕಾರ ಎಲ್ಲರೂ ಒಪ್ಕೊಂಡ್ರು. ಬೋರ್ಡ್ ಮೀಟಿಂಗ್ ಆತು, ಠರಾವ್ ಆತು. ಅದರ ನಂತರ ಪೇಪರ್ದಾಗ ಕರೆದಿವು. ನಾನೇ ಸ್ವತಃ ಹೋಗಿ ಪ್ರಭಾಕರ್ ಕೋರೆ ಅವರಿಗೆ ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ನಿರಾಣಿ ಅವರಿಗೆ ನೀವು ನಡೆಸ್ತೀರ ನಡೆಸ್ರಿ ಅಂತ ಹೇಳಿ, ಶಾನು ಶಿವಶಂಕರ್ ಮಗ ಮಲ್ಲಿಕಾರ್ಜುನ್, ಎಸ್ ಮಲ್ಲಿಕಾರ್ಜುನ್ ಅವ್ರಿಗೆ ಹೋಗಿ ಹೇಳಿ, ಗುಡುಗುಂಟಿ ಅವ್ರಿಗೂ ಸಹಿತ ಹೋಗಿ ಹೇಳಿ, ಅವ್ರ ಮಗ ಬಂದೆಲ್ಲ ನೋಡ್ಕೊಂಡು ಹೋದ್ರು. ಕಡಿಕ ಜಯಸಿಂಗ್ ಸನದಿ ಮತ್ತು ಕರ್ಕಿ ನಾಯ್ಕ್, ಅವಾಗ ಕರ್ಕಿ ನಾಯ್ಕ್ ಅವರು MD ಇದ್ರು. ಅವರಿಬ್ಬರನ್ನು ಕೂಡಿಸಿ ಅಣ್ಣ ಸಾಬಣ್ಣ ಜೊಲ್ಲೆ ಕಡೆನೂ ಅವ್ರು ಕಳಿಸಿ, ನೀವು ನಡ್ಸ್ರೆ ನೀವು ನಡೆಸ್ರಿ ಅಂತ ಹೇಳಿ. ಯಾರೂ ನಡ್ಸಾಕ್ ಮುಂದೆ ಬರಲಿಲ್ಲ. ಯಾರೂ ನಡ್ಸಾಕ್ ಮುಂದೆ ಬರಲ್ಲ ಅಂತ ನಿಖಿಲ್ ಜೋಡಿ ನಾನು ಒಂದು ತಾಸು ಚರ್ಚಾ ಮಾಡಿ, ಏನ್ ಹೇಳಿ, ಇದು ಯಾರೂ ನಡ್ಸಾಕ್ ಬರುವಾರು ನಿಖಿಲ್, ಇದು ನಾನ ನೀನ ಕೂಡ ನಡೆಸ್ಬೇಕಾಕೈತಿ, ಮತ್ತೆ ಹೆಂಗಾತ್ಕೆ? ಇಲ್ಲ ಕಾಕ, ನಾ ವಿಚಾರ ಮಾಡಿದನು, ನೀ ಹೇಳ್ರ ಹ್ಞೂ ಅಂತನು ಅಂದ. ಏನ್ ಹೇಳು? ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ತರ್ತಾನೆ, ನನಗೆ 1.5ರಿಂದ 2 ವರ್ಷ ಟೈಮ್ ಕೊಡ್ಬೇಕು ನೀ. ನನಗೆ ಸ್ವಚ್ಛ ಹೇಳ, ಶೇರ್ ಮಾರ್ಕೆಟ್ದಾಗಿಂದ ಒಂದು 300 ಕೋಟಿ ರೂಪಾಯಿ ನಾ ತರ್ತನು, 2 ವರ್ಷ ಟೈಮ್ ಕೊಡ್ಬೇಕು, ಅವನಲ್ಲೇ ಹಾಕೊಂಡು. ಇನ್ನು 300 ಕೋಟಿ ರೂಪಾಯಿ ಏನು ಉಳಿತೈತಿ, ಅದು ನಮ್ಮ VSL sugar factory rating ಭಾಳ ಚಲೋ ಐತಿ. ಹಿಂಗಾಗಿ 300 ಕೋಟಿ ರೂಪಾಯಿ ನಮಗೆ ಸಾಲ ಕೊಡ್ತಾರೆ. 300 ಕೋಟಿ ರೂಪಾಯಿ ಸಾಲ ಅದು 8% ಕೊಡ್ತಾರೆ. 8% ಕೊಟ್ರೆ ಅದನ್ನೂ ತಕೊಂಡು ಅದನ್ನೂ ಸಾಲ ತುಂಬಿಟ್ನು. ಅಂದ್ರೆ 300 ಕೋಟಿ ಬಡ್ಡಿ ಇಲ್ಲದ ರೊಕ್ಕ ಬಿತ್ತು, 300 ಕೋಟಿ 8 ಕೆಲೆ ಬತ್ತು. ಆ 300 ಕೋಟಿ ಬಡ್ಡಿ ಎಟ್ಟಾಕೈತಿ? 24 ಕೋಟಿ ರೂಪಾಯಿ ಆಕೈತಿ. ಈಗ ನಾವು ಬಡ್ಡಿ ತುಂಬಾಕತ್ತೀವಿ ಎಟ್ಟ 75 ಕೋಟಿ ರೂಪಾಯಿ ತುಂಬಾಕತ್ತೀವಿ. ಆ 75 ಕೋಟಿದಾಗ ಬರೀ 25 ಕೋಟಿ ರೂಪಾಯಿ ಬಡ್ಡಿ ತುಂಬಿ ವರ್ಷ 50 ಕೋಟಿ ಉಳಿತಾವ. ವರ್ಷ 50 ಕೋಟಿ ಉಳಿದ್ರೆ 12 ವರ್ಷದಾಗ ಕಾಕ 600 ರೂಪಾಯಿ 600 ಕೋಟಿ ಎಲ್ಲ ಸಾಲ ಮುಟ್ತೈತಿ ಅಂತ ಹೇಳಿದ. ಆ ಪ್ರಕಾರ ಅದನ್ನ ನಿರ್ಣಯ ಮಾಡಿ ಆ ಪ್ರಕಾರ ಮಾಡೋಣಪ್ಪ ಅಂತ ಹೇಳಿ. ಇಲ್ಲ ಲೀಸ್ ಬ್ಯಾಡ್ರಿ, ಯಾರು ಕೊಡೋದು ಬ್ಯಾಡ್ರಿ, ಕೋಆಪರೇಟಿವ್ದಾಗ ನಡ್ಸೋನು ಅಂತೇಳಿ ಎಲ್ಲ ನಿರ್ದೇಶಕರು ಪಾಪ ಬಂದು ನನಗೆ ಹೇಳ್ರು. ಈಗಿನ ಎಲ್ಲ ನಮ್ಮ ನಿರ್ದೇಶಕರು ಬಂದು ಹೇಳ್ರು. ಹೇಳಿದಾಗೂ ಸಹಿತ ಲೀಸ್ ಕೊಡದೆ ನಡ್ಸಕ್ ಆಗಂಗಿಲ್ಲ. ಮತ್ತಿಲ್ರಿ ನಮ್ಮ ಒಂದು 2 ದಿವಸ ಟೈಮ್ ಕೊಡ್ರಿ, ನಾವು ವಿಚಾರ ಮಾಡಿ ಹೇಳ್ತೀವಿ ಅಂತ. 2 ದಿವಸ ಬಿಟ್ಟು 4 ದಿವಸ ಟೈಮ್ ತಗೋರಂದ ನಾವು ಟೈಮ್ ಕೊಟ್ನಿ. ಟೈಮ್ ಕೊಟ್ಟ ನಂತರ ಟೈಮ್ ತಗೊಂಡು ಒಂದು 2 ದಿವಸ ಟೈಮ್ ತಗೊಂಡು ವಿಚಾರ ಮಾಡಿ ಬೆಳಗಾವಿಗೆ ಹೋಗಿ ನಿಖಿಲ್ ಕತ್ತಿಯವ್ರಿಗೆ ಭೇಟಿಯಾಗಿ, ಇಲ್ಲ ಮತ್ತ ನಾವು ಹೆಂಗಾರೆ ಮಾಡಿ ನಡೆಸ್ತೀವಿ. ನಿಖಿಲ್ ಕತ್ತಿ ಏನು ಹೇಳಿದ, ಇಲ್ಲಿ ನನ್ನ ಮುಂದೆ ಹೇಳ್ರ ಆಗಂಗಿಲ್ಲ, ಕಾಕಾಗ ಹೋಗಿ ಎಲ್ಲಾರು ಕೂಡ ಹೇಳಿ ಬರ್ನು, ಮತ್ತು ಬಾಗೇವಾಡಿ ಹೋಗು ನಡ್ರಿ ಅಂತ ಅವ ಅಂದ. ಕಾಕಾ ಕಡೆ ಬ್ಯಾಡ್ರಿ, ಕಾಕಾ ಕಡೆ ಹೋದ್ರ ಹಾದಿ ತಪ್ಪಿಸ್ತಾರೋ, ಕಾಕಾ ಕಡೆ ಹೋದ್ರ ಹಾದಿ ತಪ್ಪಿಸ್ತಾರೋ, ಕಾಕಾ ಕಡೆ ಬೇಡ, ನಿಮಗಟ್ಟ ಹೇಳವ್ರು ಅಂತಂದ್ರು. ಅಂದ್ಕೊಂಡು ನಿಖಿಲ್ ಅಂದ, ಮತ್ತೆ ಕಾಕಾ ಕಡೆ ಹೋಗಲಿಲ್ಲ ಅಂದ್ರೆ ಮತ್ತೆ ನನಗೂ ಏನು ಮಾಡಕ್ ಬರಂಗಿಲ್ಲ, ನನಗೂ ಏನು ಅನ್ನಕ್ ಬರಂಗಿಲ್ಲ, ಮತ್ತೆ ಎಲ್ಲಾರು ಕೂಡ ನಡ್ಸೋದಾದ್ರೆ ನನ್ನ ಪಾಲಿಗೆ ಎಟ್ ಬರ್ತಂತ ಹೇಳ್ರಿ, ನಾನು ಬೇಕಾರ ಕೈಲೇ ಕೊಡ್ತಾನು, ಮತ್ತೆ ಎಲ್ಲಾರು ಕೂಡ ಹಾಕಿ ನಡ್ಸುನು.